ಸುಮಾರು 81, 82ನೇ ಇಸ್ವಿಯ ಹೊತ್ತಿಗೆ ಶಂಕರ್‌ನಾಗ್ ಅವರು ಪೂರ್ಣ ಪ್ರಮಾಣದಲ್ಲಿ ಬೆಂಗಳೂರಿನಲ್ಲಿ ನೆಲೆಸೋದಕ್ಕಾಗಿ ಬಂದರು. ಹಾಗೆ ಬಂದಾಗ ಅವರು ಸಂಕೇತ್ ಅನ್ನುವ ತಂಡವನ್ನು, ರಂಗತಂಡ ಆರಂಭಿಸಿದರು. ಆ ತಂಡದ ಪ್ಯಾಂಪ್ಲೆಟ್, ಕರಪತ್ರ ಇರ್ತದಲ್ಲ, ನಾಟಕದ ಕರಪತ್ರ, ಅದನ್ನು ನಮ್ಮ ತಾಯಿ ನಡೆಸ್ತಾ ಇದ್ದಂಥ ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಪ್ರಿಂಟ್ ಮಾಡೋರು. ನೋಡಿ ಸ್ವಾಮಿ ನಾವಿರೋದೇ ಹೀಗೆ, ಸಂಧ್ಯಾಛಾಯ, ಈ ನಾಟಕಗಳದ್ದೆಲ್ಲ ಕರಪತ್ರ. ಅವರಿಗೆ ಸ್ವತಃ ಒಳ್ಳೆಯ ಕನ್ನಡ ಬರ್ತಿರಲಿಲ್ಲ. ಯಾಕೆಂದರೆ ಅವರು ಮುಂಬೈನಲ್ಲೇ ಹೆಚ್ಚು ಕಾಲ ಕಳೆದವರು. ಸೊ ಹೀಗಾಗಿ ಕನ್ನಡ ಸರಿಯಾಗಿ ಬರೋರ ಹತ್ರ ಪ್ರಿಂಟ್ ಮಾಡ್ಸೋಕ್ಕೆ ಬರೋರು. ನನಗೇನು ಕೆಲಸ ಅಂದರೆ, ನಾನು ಆವಾಗ ಸೈಕಲ್ ತುಳ್ಕೊಂಡು ಶಂಕರ್‌ನಾಗ್ ಮನೆಗೆ ಹೋಗುವುದು. ಇಲ್ಲಿ ಲೆಟರ್ ಪ್ರೆಸ್ ಅಂದರೆ ನಿಮಗೆ ಗೊತ್ತಿರೋದಿಲ್ಲ, ಅದು ಮೊಳೆ ಜೋಡಿಸಿರ್ತಾರೆ, ಮೊಳೆ ಜೋಡಿಸಿ ಒಂದು ಇಂಪ್ರೆಷನ್ ತೆಗಿತಾರೆ, ಆ ಇಂಪ್ರೆಷನ್ನಲ್ಲಿ ಪ್ರೂಫ್ ಅಂತ ಕರೀತಾರೆ ಅದನ್ನು. ತೊಗೊಂಡು ಅವ್ರ ಮನೆಗೆ ಹೋಗೋದು. ಅವ್ರ ಮನೆಗೆ ಅಲ್ಲಿ ಅವ್ರು ಅದನ್ನು ನೋಡಿ, ಹಾಂ ಈ ಕೊಂಬು ಸರಿಗಿಲ್ಲ, ಈ ದೀರ್ಘ ಸರಿ ಇಲ್ಲ ಅಂತ ಅವ್ರೇನೋ ಗುರ್ತು ಹಾಕ್ತಾರೆ. ಅದನ್ನು ತೊಗೊಂಬಂದು ಮತ್ತೆ ಇಲ್ಲಿ ಕೊಟ್ಟು ಆ ಕರೆಕ್ಷನ್ ಹಾಕಿಸಿ ಪ್ರಿಂಟ್ ಮಾಡಿಸುವುದು. ಅದರಲ್ಲಿ ಆ ಪುಟ್ಟ ಕೆಲಸ ಅದು. ಇಲ್ಲಿಂದ ಅವ್ರ ಮನೆಗೆ ತೊಗೊಂಡೋಗಿ ಆ ಪ್ರೂಫ್ ತೋರಿಸುವುದು, ಅವ್ರು ಹಾಕಿದ ಕರೆಕ್ಷನ್ ತೊಗೊಂಬಂದು ಕೊಡುವುದು, ಇದೊಂದು ಪುಟ್ಟ ಕೆಲಸ. ಈ ಪುಟ್ಟ ಕೆಲಸ ನಾನು ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ನನ್ನ ಹತ್ರ ನನ್ನ ತಾತ ಕೊಟ್ಟಿದ್ದ ಒಂದು ಸೈಕಲ್ ಇತ್ತು. ಜೊತೆಗೆ BHEL ಅನ್ನೋ ಫ್ಯಾಕ್ಟ್ರಿಯಲ್ಲಿ ಕೂಡ ಕೆಲಸ ಮಾಡ್ತಿದ್ದೆ. ಅಪ್ರೆಂಟಿಸ್ ಆಗಿದ್ದೆ ಆಗ ನಾನು 80, 81ರ ಭಾಗದಲ್ಲಿ. ಆಗ ನಾನು ಈ ಸೈಕಲ್ ತೊಗೊಂಡು ಅಲ್ಲಿಗೆ ಹೋಗೋದು, ಅವರು ಪ್ರೂಫ್ ತೋರಿಸೋದು. ಲ್ಯಾವೆಲ್ಲಿ ರೋಡ್ನಲ್ಲಿ ಅವ್ರ ಮನೆ. ಅಲ್ಲಿ ಹೋದರೆ ನಾನು ಕಂಡ ಜಗತ್ತಿಗಿಂತ ಬೇರೆ ರೀತಿಯ ಜಗತ್ತದು. ಎಲ್ಲರೂ ಸಂಪೂರ್ಣ ಸ್ವತಂತ್ರವಾಗಿ, ಅಲ್ಲಿ ಯಾರೋ ಸ್ಕ್ರ್ಯಾಬಲ್ ಆಡ್ತಾ ಕೂತಿರೋರು, ಇಲ್ಯಾರೋ ಹೆಣ್ಣು ಮಗು ಸಿಗರೇಟ್ ಸೇದ್ತಾ ಕೂತಿರೋದು, ಇನ್ಯಾವುದೋ ವ್ಯಕ್ತಿ ಅಲ್ಲಿ ನಾಟಕ ಬರ್ಕೊಂಡು ಕೂತಿರೋರು, ಒಂದು ಮೂಲೆಯಲ್ಲಿ ಶಂಕರ್‌ನಾಗ್ ಅವರು ಚಡ್ಡಿ ಹಾಕ್ಕೊಂಡು ಓಡಾಡ್ತಾ ಇರೋರು. ನಮಗದು ಹೊಸದು. ಏ ಇದೇನೇ ಇದು ಭಾಳ ಪೆಕ್ಯುಲರ್ ಆಗಿದೆಯಲ್ಲ ಅಂತ. ಅವರು ನಮ್ಮನ್ನು ಅತ್ಯಂತ ಪ್ರೀತಿಯಿಂದ ಮಾತಾಡಿಸೋರು. ಹಾಗೆ ಮಾತಾಡ್ತಾನೆ, ನಾಳೆ ನಾಟಕ ಇದೆ ಕಣ, ಬಂದ್ಬಿಡ ಸಾಯಂಕಾಲ, ಒಂಚೂರು ಬ್ಯಾಕ್ ಸ್ಟೇಜೆಲ್ಲ ಕೆಲಸ ಮಾಡೋ ಅನ್ನೋರು. ಇದೊಂದು ಆಫರು, ಸೊ ಅಲ್ಲಿಗೂ ಹೋಗು, ಕೆಲಸ ಮಾಡು. ಯಾವುದೋ ನಾಟಕ ಆಗ್ತಿದ್ರೆ ನಾಟಕದಲ್ಲಿ ಬ್ಯಾಕ್ ಸ್ಟೇಜ್ ಕೆಲಸ ಮಾಡುವುದು. ಹಾಗೆ ಮಾಡೋವಾಗಲೇ 84ನೇ ಇಸ್ವಿಯಲ್ಲಿ ನನ್ನ ಫ್ಯಾಕ್ಟ್ರಿಯಲ್ಲಿ ನನಗೆ ಒಟ್ಟಿಗೆ 20% ಬೋನಸ್ ಕೊಟ್ಬಿಟ್ರು. ದೊಡ್ಡ ದುಡ್ಡು ಆ ಕಾಲಕ್ಕೆ, ಸಿಕ್ಕಾಪಟ್ಟೆ ದುಡ್ಡಿದೆಯಲ್ಲ, ಏನು ಮಾಡೋದು, ನಾನೊಂದು ಶಾರ್ಟ್ ಫಿಲ್ಮ್ ಮಾಡ್ತೀನಿ ಅಂತ ಸ್ಕ್ರಿಪ್ಟ್ ಬರ್ಕೊಂಡು ಶಂಕರ್ ಹತ್ರ ಹೋದೆ. ನಾನು ಹಿಂಗೊಂದು ಸ್ಕ್ರಿಪ್ಟ್ ಮಾಡಿದ್ದೀನಿ, ನೀ ಹೆಂಗೋ ಸಿನಿಮಾ ಗೊತ್ತಿರೋನು, ನೀನು ನೋಡು ಅಂತ. ಆತ ಸ್ಕ್ರಿಪ್ಟೆಲ್ಲ ನೋಡಿದೆ, ಚೆನ್ನಾಗಿದೆಯಲ್ಲೋ, ಏನೋ ಹೆಂಗೋ ದುಡ್ಡೆಲ್ಲ ಹೆಂಗೋ ಓದಿಸ್ತೀಯಾ, ನನಗೆ ಬೋನಸ್ ಬಂದಿದೆ ಅದ್ರಲ್ಲಿ ಮಾಡ್ತೀನಿ ಅಂತ ನಾನೇನೋ ಕೊಬ್ಬನಲ್ಲಿ ಮಾತಾಡಿದೆ. ಏಯ್ ನಾಟಕ ಶೋ ಆಗೋವರೆಗೂ ಇರು, ನಾನು ಆಮೇಲೆ ಸಿಗು ನನಗೆ ಅಂತ ಹೇಳ್ದ. ಸರಿ, ಆಚೆ ಹೋದೆ. ನಾಟಕಕ್ಕೆ ಅದೇನೋ ಕೆಲಸ ಮಾಡ್ತಿದ್ವಿ ಅವತ್ತು. I think 27 Mavalli circle ಈ ಥರದ್ದು ಯಾವುದೋ ಒಂದು ನಾಟಕ ಆಗ್ತಾಯಿತ್ತು ಅಂತ ನೆನಪು ನನಗೆ. ಆ ನಾಟಕ ನಡೀತಾ ಇರುವಾಗಲೇ ಆಚೆ ಕಡೆ ಬಂದೆ. ಸುರೇಂದ್ರನಾಥ್ ಜೊತೆ ಲೈಟಿಂಗ್ನಲ್ಲಿ ಕೂತಿದ್ದೆ, ಲೈಟಿಂಗ್ ಮಾಡ್ತಾಯಿದ್ವಿ. ನಾಟಕ ಮುಗೀತು. ಗ್ರೀನ್ ರೂಮ್ಗೆ ಹೋದರೆ, ಏಯ್ ಬರ ಇಲ್ಲಿ ಅಂತ ಒಂದು ಚೆಕ್ಕು ಬರೆದು ಕೊಟ್ಬಿಟ್ಟ.
ಏನು ಅಂತ ನೋಡಿದ್ರೆ ಅದ್ರ ಮೇಲೆ 8,000 ರೂಪಾಯಿ ಅಂತ ಬರೆದಿತ್ತು. ಯಾಕಪ್ಪ ಇದು ಅಂದರೆ, ನೋಡು ನೀ ಕಷ್ಟಪಟ್ಟು ದುಡಿದು ಸಂಪಾದಿಸಿದ್ಯಾ, ಬೋನಸ್ ಅಂತ ಬಂದಿದೆ, ಆ ದುಡ್ಡನ್ನು ಖರ್ಚು ಮಾಡಬೇಡ, ನಿಮ್ಮ ಅಮ್ಮಂಗೆ ಕೊಡು ಆ ದುಡ್ಡನ್ನ, ಈ ದುಡ್ಡಲ್ಲಿ ಶಾರ್ಟ್ ಫಿಲ್ಮ್ ಮಾಡು ಅಂತ ದುಡ್ಡು ಕೊಟ್ಟ ಆತ.
ಹ್ಮ್. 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 ಹ್ಮ್.
ಎಂಥ ದೊಡ್ಡ ಗುಣ ನೋಡಿ ಅದು.
ಹೌದು.
ಹಾಗಾಗಿ ಆ ದುಡ್ಡಲ್ಲಿ ಒಂದು ಶಾರ್ಟ್ ಫಿಲ್ಮ್ ಮಾಡಿದೆ, ರಿವರ್ಸಲ್ ಫಿಲ್ಮ್ ಅಂತ. ಅದರಲ್ಲಿ ಸ್ಟ್ರೈಟಾಗಿ ಪಾಸಿಟಿವ್ ಬರುತ್ತೆ, ನೆಗೆಟಿವ್ ಅನ್ನೋದು ಬರೋದಿಲ್ಲ. ಅದರಲ್ಲಿ ಸಿನಿಮಾ ಮಾಡಿದ್ವಿ. ಸಿನಿಮಾ ಮಾಡಿದ್ಮೇಲೆ ಅದು ಕಲ್ಕತ್ತಾ ಫಿಲ್ಮ್ ಫೆಸ್ಟಿವಲ್ಲು, ಬೆಂಗಳೂರಿನಲ್ಲಿ ಸುಚಿತ್ರಾ ಫಿಲ್ಮ್ ಸೊಸೈಟಿಯ ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ಲು, ಇದರಲ್ಗೊಂದು ಮೂರನೆಯ ಬಹುಮಾನ ಬಂತು. ಅಲ್ಲೂ ಒಂದೇನೋ ಮರ್ಯಾದೆ ಬಂತು. ಹಾಕಿದೆ 8,000 ರೂಪಾಯಿ ಹುಟ್ಟಿತು. ಶಂಕರ್ನಾಗ್ ವಾಪಸ್ಸು ಕೊಟ್ಟಿದ್ದೆ.
ಹ್ಮ್.
ಆದರೆ ಈ ಪ್ರೋಸೆಸ್ಸಲ್ಲಿ ನೀನು ನಿನ್ನ ಕುಟುಂಬವನ್ನು ಚೆನ್ನಾಗಿ ನೋಡ್ಕೋ, ನೀನು ನಿನ್ನ ದುಡ್ಡನ್ನು ಇಲ್ಲೆಲ್ಲ ಹಾಕಿ ಹಾಳು ಮಾಡಬೇಡ ಅನ್ನುವ ಒಂದು ದೊಡ್ಡ ಪಾಠ ಅಲ್ವೇ ಅದು.
ಹ್ಮ್. ಹೌದು.
ಅದು ಶಂಕರ್ನಾಗ್ ಕೊಟ್ಟ ಪಾಠ.
ಹ್ಮ್.
ಅದಾಗೋ ಹೊತ್ತಿಗೆ ಅವರು ಆಕ್ಸಿಡೆಂಟನ್ನು ಸಿನಿಮಾ ಮಾಡ್ತಿದ್ದರು.
ಹ್ಮ್.
ಅದಕ್ಕೆ ಕೆಲಸ ಮಾಡುವಾಗ ನಾನು ಅವ್ರ ಮನೆಗೆ ಹೋಗ್ತಿದ್ದೆ.
ಹ್ಮ್.
ದಿವಸ ರಾತ್ರಿ ಅವ್ರ ಮನೆಯಲ್ಲಿ ಅವರೆಲ್ಲರೂ ಗೆಳೆಯರು ಗುಂಡು ಹಾಕ್ತಾ ಚರ್ಚೆ ಮಾಡೋರು.
ಹ್ಮ್.
ನಾನು ಗುಂಡಿಗೆ ಬರೀತಾ ಇದ್ದೆ.
ಹ್ಮ್.
ಅವರು ಮಾತಾಡಿದ್ದೆಲ್ಲ ಬರೀತಿದ್ದೆ. ನನಗೆ ಸಿನಿಮಾ ಅಂತ ಚೆನ್ನಾಗೇನು ಗೊತ್ತಿರಲಿಲ್ಲ.
ಹ್ಮ್.
ಅವರೆಲ್ಲ ಆಡುವ ಮಾತುಗಳನ್ನ ಬರೀತಾ ಇದ್ದೆ. ಹಾಗೆ ಅವರು ಆಡಿದ ಮಾತುಗಳನ್ನು ಬರೀತಾ ಬರೀತಾ ಸಿನಿಮಾದ ಬಗ್ಗೆ ಒಂದು ಸಣ್ಣ ತಿಳುವಳಿಕೆ. ಅದಾದ ನಂತರ ಗಿರೀಶ್ ಕಾಸರವಳ್ಳಿಯವರ ತಬರನ ಕತೆ, ಅದಕ್ಕೂ ಇದೇ ತರಹ ಹಿನ್ನೆಲೆಯಲ್ಲಿ ಕೆಲಸ, ಗೋಸ್ಟ್ ಕೆಲಸ. ನಾನು ಸೆಂಟ್ರಲ್ ಗೌರ್ಮೆಂಟ್ ಕೆಲಸದಲ್ಲಿದ್ದಿದ್ದರಿಂದ ನನ್ನ ಹೆಸರು ಹಾಕ್ಕೊಳ್ಳೋ ಹಾಗಿರಲಿಲ್ಲ ಎಲ್ಲೂ. ಹೀಗಾಗಿ ಎಲ್ಲ ಸಿನಿಮಾಗಳಲ್ಲಿ ನನ್ನ ಹೆಸರು ಇಲ್ಲದೆ ನಾನೊಂದು ಚೂರು ಚೂರು ಕೆಲಸ ಮಾಡಿದ್ದೆ. ಶಂಖನಾದ ಸಿನಿಮಾದಲ್ಲಿ ಕೂಡ ಸಂಜೆ ಹೊತ್ತು ಫ್ಯಾಕ್ಟ್ರಿಯಿಂದ ಬಂದಮೇಲೆ ಕೆಲಸ ಮಾಡ್ತಿದ್ದೆ. ಆದರೆ ಮೂಲತಃ ಉಮೇಶ್ ಕುಲಕರ್ಣಿ ಅದ್ಭುತವಾದ ತಂತ್ರಜ್ಞ ಆದ್ದರಿಂದ ಅವರಿಂದಲೂ ಏನೋ ಕಲಿಯೋಕ್ಕಾಯಿತು, ಕಾಸರವಳ್ಳಿಯವರಿಂದ ಏನೋ ಕಲಿಯೋಕ್ಕಾಯಿತು, ಶಂಕರಿಂದ ಏನೋ ಕಲಿಯೋಕ್ಕಾಯಿತು. ಈ ಎಲ್ಲ ಆಗೋ ಹೊತ್ತಿಗೆ ಈ ಕೆಲಸ ಎಷ್ಟು ಜಾಸ್ತಿ ಆಗೋಯ್ತು ಅಂದರೆ ಬೇರೆ ಮಾರ್ಗವೇ ಇರಲಿಲ್ಲ ನನಗೆ. 88ನೇ ಇಸ್ವಿಯಲ್ಲಿ ಕೆಲಸ ಬಿಡಬೇಕಾಯ್ತು. ಯಾಕೆಂದರೆ ಈ ಕೆಲಸ ಜಾಸ್ತಿ ಆಗೋಯ್ತು. ಸಂಜೆ ಹೊತ್ತು ಅಂತ ಮಾಡ್ತಾಯಿದ್ದ ಕೆಲಸ ಜಾಸ್ತಿಯಾಗಿ ಬೆಳಿಗ್ಗೆ ನನಗೆ ಯಾವುದು ಊಟ ಹಾಕ್ತಿತ್ತು ಆ ಕೆಲಸ ಬಿಡಬೇಕಾಗಿ ಬಂತು. 88ರಲ್ಲಿ ಆ ಕೆಲಸ ಬಿಟ್ಟೆ. ಬಿಟ್ಟ ವರ್ಷನೇ ಮಿಥಿಲೆಯ ಸೀತೆಯರು ಸಿನಿಮಾ ಕೆಲಸ ಮಾಡಿದೆ.